ಏನೇನ್ ಹೇಳ್ಬೇಕಂತ ನೀವ ಎಲ್ಲಾರು ಹೇಳ ಬಾಯನ್ ಮಾತಾ ಕಸ್ಕೊಂಡಿದ್ರು ಅದಕ್ಕೆ ದಯಮಾಂಡ್ ನಮ್ ಸಿಬ್ಬಂದಿ ಎಲ್ಲ ಚಲೋ ಈಗ ಎ ಸಿ ಸಾಹೇಬರು ಕೂತು ಆದೇಶ್ ಮಾಡ್ತಾರೆ ಡಿ ಎಸ್ ಬಗ್ಗೆ ಹ್ಞೂ ತಹಸೀಲ್ದಾರ್ ಮಾಡ್ತಾರ ಹ್ಞೂ ಅನ್ನಬೇಕ ಮೇಲ ಅಧಿಕಾರಿಗಳು ಹ್ಞೂ ಅಂದೆಲ್ಲಾರು ತಮ್ಮ ಈಗ ಅವ್ರು ಹೇಳಿದ್ರೆ ನಾ ಎಂದೂ ಮೀಟಿಂಗ್ ಕದು ಬರವಲ್ಲ ಮುಂಜಾನೆ ಫೋನ್ ಮಾಡಿದ್ರು ಗುಂಡಿಗೆ ಸಹಿಸಲಪ್ಪ ಬಾ ಅಂಜು ಓಡಿ ಬಂದ ನಾ ಎದ್ ನನ್ ಶಿಕ್ಷಾರ ನಮ್ಮ ನಮಗ ಸಂಸಾರ ಸಾಕಾಗ್ಯಾವ ಈಗ ಹುಡುಗರಿಗೆ ನಾವು ಹೇಳ್ತೇವೆ ತಿಳಿದು ಹೇಳ್ತಿ ಆದಷ್ಟು ಬಂದೋಬಸ್ತ್ ಮಾಡ್ಕೋತೇವ ಇದ್ರಂತ ಏನೈತಿ ಪ್ಲಾಸ್ಟಿಕ್ ಅಣಪತಿ ಇದ್ ಏನು ಹೇಳಿದ್ ಬಾಳ ಸಂತೋಷ ಐತಿ ಇದೊಂದ್ ಸಲ ನಮ್ಗೆ ಎಲ್ಲರಿಗೂ ಪರ್ಮಿಷನ್ ಕೊಡಿ ತಂದವ್ರ ಬಡತ ಸಾರ್ತಾರೆ ಅವು ಉಪಯೋಗ ಮಾಡ್ಕೋತಾವ ಮುಂದಿನ ಸಲ ಮೂರ್ ಇರ್ತ ನಮ್ಗೆ ವಾರ್ನಿಂಗ್ ಮಾಡಿ ಮಾಡಿದ್ರಿ ಈಗ ಹನ್ನೆರಡು ತಿಂಗಳು ಮಾಡಿದ್ರಿ ಇನ್ ಹೇಳ್ತೀವಿ ಮಣ್ಣಿನ ಗಣಪತಿ ತರ್ಬೇಕು ಈಗ ಮಾಡಿದ ಅಂದ್ರ ಬಡವರಿಗೆ ಮಾರ್ಕೊಂತ ಹೊಡಿ ತುಂಬಕೋತವ್ ಅವ್ರ ಲುಕ್ಸೋನ್ ಆಕತಿ ಮತ್ತ ನಮ್ಮಲ್ಲಿ ಮಣ್ಣಿನ ಗಣಪತಿ ಮಾಡಿದ್ರ ರುಂಡ್ ಮುರಿತು ಬಮ್ ಏರ್ತಿದ್ದಾಗ ನನ್ ರುಂಡ್ ಬುರ್ತೀರಿ ನಮ್ಮ ಆಪ್ಸಾ ಆತ ಹೌದ್ರಿ ಐದನೇ ಐದ ಇದ್ದಾಗ ಕೈ ಹಾರ್ತ ನನ್ನ ಕಾರ್ ಗಾಡಿ ಕೂಡ್ಸಾಗ ಎಕ್ಸ್ಡೆಂಟ್ ಆತ ಗಣಪತಿ ಎಲ್ಲಿದ್ರೆ ರುಂಡ ಅವನ್ ಗಣಪತಿ ಮಾಡ್ಯಾರ ಕೆತ್ತ ಅಲ್ಲ